ನಾವಿದ್ದೀವಿ himavadgopalaswamibetta ದಲ್ಲಿ. ನೋಡ್ಬೋದು ನೀವೀಗ ಬಿಸಿಲಿದ್ದ ಒಂದು ಕ್ಷಣ ರಪ್ಪನ್ ಮಳೆ ಬಂದ್ಬಿಡ್ತು. ಹಂಗೇನೆ ಬೀಸೋ ಗಾಳಿಗೆ ನಮ್ಮನ್ನೇ ತಳ್ಳುತ್ತಾಯಿತು, ಅಷ್ಟು ಜೋರಾಗಿ ಗಾಳಿ ಸಿಕ್ಕಾಪಟ್ಟೆ. ಅದೇ ಗಾಳಿ ಮಳೆಯಲ್ಲಿ ಒಂದು ಡ್ಯಾನ್ಸ್ ಇರಲಿ ಅಂತ ಹೇಳ್ಬಿಟ್ಟು ಎಲ್ಲ ಶೇರ್ ಮಾಡಿದ್ದೆ ನಾವು ಒಂದು ಟ್ರೈನ್ ಥರ. ನೋಡ್ಬೋದು ಅವರದೇ ಆದ ಸ್ಟೆಪ್ಪು. ನೀವು ನಮ್ಮ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಒತ್ತಿ. ಬಾಲಾಜಿ ಗಾರ್ಡನ್ ರೆಸಾರ್ಟ್ ಇದು ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ಹೋಗ್ತಾ ಹೈವೇ ರೋಡಲ್ಲಿದೆ. ಬೆಳಗ್ಗೆ ಬೇಗನೆ ಎದ್ದೇಳಿಸ್ದೆ, ಬಟ್ ಆದರೆ ಯಾರೂ ಎದ್ದೊಳ್ಳಿಲ್ಲ. ವಿಷಯ ಇಷ್ಟೇ, ಎಲ್ಲ ಮಲಗಿಬಿಟ್ಟಿದ್ರು, ಯಾರು ಎದ್ದೇಳಿಸಿದ್ರು ಬೇಗ ಏಳಲಿಲ್ಲ. ಅಲ್ಲಿಂದ ಚೆಕ್ಔಟ್ ಆಗಬೇಕಾದ್ರೆ ಸಮಯ ಎಂಟು ಮೂವತ್ತಾಗಿತ್ತು. ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರೆ ನಮ್ಮ ಹುಡುಗರು ಮಾತ್ರ ಆ ಕಡೆ ಈ ಕಡೆ ಕದ್ದೇ ನೋಡ್ತಾಯಿದ್ರು. ಅಷ್ಟೊತ್ತಿಗಾಗಲೇ ಸಮಯ ಬೇರೆ ಆಗಿತ್ತು, ಹೊಟ್ಟೆ ಬೇರೆ ತಾಳ ಆಗ್ತಾಯಿತ್ತು. ಡ್ರೈವರ್ಗೆ ಹೇಳ್ಬಿಟ್ಟು ಅಲ್ಲೇ ರಸ್ತೆ ಪಕ್ಕದಲ್ಲಿ ನಿಲ್ಲಿಸ್ಬಿಟ್ಟು ತಿಂಡಿ ತಿಂದು ಅಲ್ಲಿಂದ ಹೊರಟ್ವಿ. ಕೊನೆಗೆ himavadgopalaswamibettakಕೆ ಬಂದೇ ಬಿಟ್ವಿ. ಇಲ್ಲಿ ನೋಡಿದ್ರೆ ಕಿಲೋಮೀಟರ್ ಗಟ್ಟಲೆ ಜನ ಸಾಗರ ಕ್ಯೂ ನಿಂತಿರೋದು. ಇದೇನಕ್ಕಪ್ಪ ಇಷ್ಟೊಂದು ಜನ ಹಿಂಗೆ ನಿಂತವ್ರೆ ಅಂತ ನೋಡಿದ್ರೆ ಮುಂದೆಗಡೆ ಟಿಕೆಟ್ ಕೊಡ್ತಾಯಿದ್ರೆ ಕ್ಯೂ ಇಲ್ಲಿಂದಾನೇ ಕ್ಯೂ ಇದೆ. ಯಪ್ಪ ನೋಡ್ಬಿಟ್ಟು ನಾವಂತೂ ಶಾಕ್ ಆಗೋಗ್ಬಿಟ್ವಿ, ಯಾವಾಗಪ್ಪ ಹೋಗೋದು ಇಷ್ಟೊಂದು ಜನ, ಇವತ್ತಾಗುತ್ತಾ ಅಂತಂತ ಹೇಳ್ಬಿಟ್ಟು. ಕೊನೆಗೆ ಆಗಲ್ಲ, ಇಲ್ಲಿಂದ ಓಡೋಣ, ಬೇರೆ ಪ್ಲೇಸ್ ಆದರೆ ಯಾವುದಾದ್ರೂ ಕವರ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ನಾವು ಅಂದ್ಕೊಂಡಿದ್ದು ಮತ್ತೆ ತಿರ್ಗಾ bandipura ಸಫಾರಿಗೆ ಹೋಗೋಣ ಅಂತ. ಸಫಾರಿಗೆ ಹೋದ್ವಿ. ಬಟ್ ಆದರೆ ಅಲ್ಲಿ ಅವ್ರು ಹೇಳಿದ್ದು ಎರಡು ಅವರ್ ಕಾಯಬೇಕು, ಮತ್ತು ಒನ್ ಅವರ್ ಮಾತ್ರನೇ ಸಫಾರಿ ಇರೋದು, ಆರುನೂರೈವತ್ತು ರೂಪಾಯಿ ಅಂತಂದರು. ಆರುನೂರೈವತ್ತು ರೂಪಾಯಿ ಕೊಟ್ಟು ಒನ್ ಅವರು ಮತ್ತು ಪ್ರಾಣಿ ಕಂಡ್ರು ಕಾಣ್ಬೋದು, ಇಲ್ಲ ಕಾಣಿಸ್ದೇನೂ ಇರ್ಬೋದು ಅಂತಂದರು. ನಾವು ಅದಕ್ಕಾಗಿ ಡೌಟ್ ಬಂದುಬಿಟ್ಟು ಬೇಡ ಬಿಡಪ್ಪ ಅಂತೇಳಿ ಮತ್ತೆ ಅಲ್ಲಿಂದ ರಿಟರ್ನ್ ಮತ್ತೆ ಬಂದಿದ್ದೆ himavadgopalaswamibettakಕೆ. ಆದರೆ ಇವ್ರು ಮಾತ್ರ ಜೋಶ್ ಅಂತೂ ಒಂಚೂರು ಕಡಿಮೆ ಆಗಿರಲಿಲ್ಲ ಡ್ಯಾನ್ಸ್ ಮಾಡೋದ್ರಲ್ಲಿ ಮಾತ್ರ. ಮತ್ತೆ ಬಸ್ ಪಾರ್ಕಿಂಗ್ ಹೋಗ್ಬಿಟ್ಟು ಅಲ್ಲಿಂದ ಇಳಿದು ನಡ್ಕೊಬರೋದ್ರೊಳಗೆ ಜನ ಜಾಸ್ತಿ ಆಗುತ್ತಾರೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ ಅಂದರೆ ಇನಿಷಿಯೇಟ್ ತೊಗೊಂಡು ಲೈನ್ ಕ್ಯೂ ಎಲ್ಲಿದೆಯೋ ಅಲ್ಲೇ ಬಸ್ ನಿಲ್ಲಿಸ್ಬಿಟ್ಟು ಹಂಗೆ ಕ್ಯೂಗೆ ಜಾಯ್ನ್ ಆಗೋ ಥರ ಇಳ್ಕೊಬಿಟ್ರು ಎಲ್ಲರೂ. ಮತ್ತೆ ಬಸ್ ಪಾರ್ಕಿಂಗ್ ಕಡೆ ಹೋಯ್ತು. ನೋಡ್ಬೋದು ಕ್ಯೂ ಎಲ್ಲಿದೆ ಅಂತ ಹೇಳ್ಬಿಟ್ಟು, ಎಲ್ಲಿಂದ ಎಲ್ಲಿವರೆಗೂ ಇದೆ ಅಂತ ಹೇಳ್ಬಿಟ್ಟು. ನಮ್ಮ ಸರ್ಗೆ ಸರ್ ಟಿಕೆಟ್ ಕೇಳ್ಕೊಬರ್ತೀನಿ, ಪ್ರೈಸ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾನು ನನ್ನ ಫ್ರೆಂಡು ಅಲ್ಲಿಂದ ಹೊರಟ್ವಿ.
ಟಿಕೆಟ್ ಏನೋ ಪ್ರೈಸ್ ತಿಳ್ಕೊಂಡು, ಬಟ್ ಆದರೆ ಒಂದೆರಡು ಟಿಕೆಟು ಡೀಲು ಮಾಡಿದ್ವಿ. ಬಟ್ ಆದರೆ ನಾವಿಬ್ಬರೇ ಹೋಗ್ಬಿಟ್ರೆ ಮತ್ತೆ ಉಳ್ದವ್ರು ಬೇಜಾರು ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಟಿಕೆಟ್ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಕೊನೆಗೆ ಎರಡು ಅವರ್ ಯಾರಪ್ಪ ಕ್ಯೂನಲ್ಲಿ ನಿಂತ್ಕೊತಾರೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ ಅಂದರೆ ಟೀ ಶಾಪಲ್ಲಿ ಹೋಗ್ಬಿಟ್ಟು ಅಲ್ಲಿ ಟೀ ಕುಡ್ಕೊಂಡು ಅಲ್ಲಿ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಹಂಗೆ ಚಿರ್ಮುರಿ ತಿಂತ ಕೊನೆಗೆ ಕ್ಯೂ ಬೇರೆ ಹತ್ರ ಬಂತು. ನಮ್ಮ ಲೈನ್ ಹೋಗಿ ಲೈನಲ್ಲಿ ನಿಂತ್ಕೊಂಡೆ. ಹೆಂಗೋ ಟಿಕೆಟ್ ಕೌಂಟ್ರ್ ಹತ್ರ ಬಂತು, ಒಳ್ಳೆ ಕೆಲಸ ಆಯಿತು ಅಂದ್ಕೊಂಡು ಕೌಂಟ್ರ್ ಹತ್ರ ಟಿಕೆಟ್ ತೊಗೊಳಕ್ಕೆ ನಿಂತ್ಕೊಂಡ್ವಿ. ಟಿಕೆಟ್ ಸಿಕ್ಕಿದ ಮೇಲೆ ಅಂತೂ ಫುಲ್ ಖುಷಿ ಆಗೋಯ್ತು. ಹೆಂಗೋ ಬಿಡಪ್ಪ ಬೇಗ ದರ್ಶನ ಆಗ್ತೈತೆ, ನೋಡ್ಕೊಂಡು ಬೇಗ ರಿಟರ್ನ್ ಆಗಿಬಿಡೋಣ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ನೋಡಿದ್ಮೇಲೆ ಗೊತ್ತಾಗಿದ್ದು ಒಳಗಡೆ ಬಂದು ಇಲ್ಲೊಂದು ಅರ್ಧ ಕಿಲೋಮೀಟ್ರ್ ಕ್ಯೂ ಐತೆ, ಮತ್ತೆ ಕಾಯಬೇಕು, ಮತ್ತೆ ಕ್ಯೂನಲ್ಲಿ ಒಂದು ನಿಂತ್ಕೋಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿದ್ರೆ ಮತ್ತೆ ಒಂದು ಅರ್ಧ ಕಿಲೋಮೀಟ್ರ್ ಐತೆ ಇಲ್ಲಿ, ನೋಡ್ಬೋದು ನೀವೇ. ಇಲ್ಲಿ ನಮ್ಮ friends ಎಲ್ಲ ಖುಷಿಯಾಗಿ ಕ್ಯೂನಲ್ಲಿ ನಿಂತ್ಕೊಂಡವ್ರು ಎಲ್ಲಾರು.
ಕೊನೆಗೆ ನಾವು ಕ್ಯೂನಲ್ಲಿ ನಿಂತು ಅಷ್ಟೊತ್ತು ಕಾದಿದ್ದಕ್ಕೆ ಕೊನೆಗೆ ಬಸ್ಸು ಸಿಕ್ತು, ಸೀಟು ಸಿಕ್ತು. ಕೂತ್ಕೊಂಡು ಹೊರಟ್ವಿ ಅಲ್ಲಿಂದ ಬೆಟ್ಟಕ್ಕೆ. ಕೊನೆಗೆ ನಾವು ಬೆಟ್ಟದ ಮೇಲೆ ಬಂದು ತಲುಪಿದ್ವಿ. ನೋಡ್ಬೋದು, ಇದೇ ಶ್ರೀ himavadgopalaswamibetta. ಇಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಹಿಮ ಬೀಳ್ತದೆ. ಒಂದು ಕ್ಷಣ ಇದ್ದ ವಾತಾವರಣ ಒಂದು ಕ್ಷಣ ಇರೋದಿಲ್ಲ ಇಲ್ಲಿ. ನೋಡಿ, ಆಗಲೇ ಮಂಜು ಸುತ್ತಾ ಇದೆ, ಆ ಕಡೆ ಮಳೆ ಬೀಳ್ತಾ ಇದೆ.
ಇಲ್ಲಿ ಬೀಳುವ ಮಳೆ ಮತ್ತು ಬೀಸುತ್ತಿರುವ ಗಾಳಿಯ ರಭಸಕ್ಕಂತೂ ನಿಲ್ಲಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಅಷ್ಟೊಂದು ಗಾಳಿ ಮತ್ತೆ ನಮ್ಮನ್ನೇ ತಳ್ಳುವಷ್ಟು ಫೋರ್ಸ್ ಆಗಿ ಬೀಸ್ತಾ ಇದೆ ಗಾಳಿ ಮಾತ್ರ. ಚಳಿ ಮತ್ತೆ
ಒಂದು ರೀತಿ ಇಲ್ಲಂತೂ ನೋಡ್ತಾ ಇದ್ರೆ ಮಿನಿ ಊಟಿನೇ ಇದ್ದಂಗಿದೆ ಅಷ್ಟೊಂದು. ನೋಡಿ, ದೇವಸ್ಥಾನನೇ ಕಾಣ್ತಾ ಇಲ್ಲ ಬೀಳ್ತಾ ಇರೋ ಮಳೆಗೆ. ನೋಡಿ, ಇಲ್ಲಿ ಇವರಿಬ್ಬರು ಹೆಂಗ್ ಆಟ ಆಡ್ತಾ ಇದ್ದಾರೆ ನೋಡ್ಬೋದು ನೀವು. ಇಲ್ಲಿ ಮಳೆಯಲ್ಲೇನೆ ಗಾಳಿ ಅಂತೂ ಸಿಕ್ಕಾಪಟ್ಟೆ, ಏನು ಕೇಳ್ಸೋದೇ ಇಲ್ಲ.
ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ, ಮತ್ತೆ ಮೇಲೆ ಯಾವ ರೀತಿ ಇದೆ ಅಂತ ಹಾಗೆ ನೋಡ್ಕೊಂಡು ಬರೋಣ. ನೋಡ್ಬೋದು ನೀವೀಗ ಸಿಕ್ಕಾಪಟ್ಟೆ ಜನ ಇದ್ದಾರೆ. ದರ್ಶನ ಮಾಡೋಕ್ಕಾಗುತ್ತಾ ಇಲ್ವೋ ಅನ್ನೋದೇ ನಮಗೆ ಈಗ ಭಯ ಆಗಿದೆ. ಯಾಕಪ್ಪ ಅಂದರೆ ಅಷ್ಟೊಂದು ಕ್ಯೂ ಇದೆ ಒಳಗಡೆ ಸಮೇತ. ನೋಡ್ಬೋದು ನೀವೀಗ ಒಳಗಡೆ ಸಮೇತ ಹೋಗೋಕ್ಕಾಗ್ತಾ ಇಲ್ಲ, ಆ ರೀತಿ ಜನ ಇದ್ದಾರೆ ಇವತ್ತಂತೂ. ಮಳೆ ಬೇರೆ ಬರ್ತಾ ಇದೆ, ನೋಡೋಣ ಬನ್ನಿ. himavadgopalaswami ದೇವಸ್ಥಾನ ಅಂದರೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನವು ಹದಿನಾಲ್ಕನೇ ಶತಮಾನದಲ್ಲಿ ಅಗಸ್ತ್ಯ ಋಷಿ ಎಂಬುವರು ನಿರ್ಮಿಸಿದರು. ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಅಂದರೆ ಭಗವಾನ್ krishna ನೃತ್ಯದ ಆಕಾರದಲ್ಲಿ ನಿಂತು ತನ್ನ ಕೈಯಲ್ಲಿ ಕೊಳಲು ನುಡಿಸುತ್ತಿರುವ ವಿಗ್ರಹವಿದೆ. ವಿಗ್ರಹ ಹಿಂದಿನ ಫಲಕವು ಕೃಷ್ಣನ ಪತ್ನಿಯರಾದ ಸತ್ಯಭಾಮ, ರುಕ್ಮಿಣಿ ಮತ್ತು ತನ್ನ ನೆಚ್ಚಿನ ಪ್ರಾಣಿ ಹಸು ಮತ್ತು ಗೋಪಾಲರ ಕೆತ್ತನೆಗಳನ್ನು ಒಳಗೊಂಡಿದೆ. ದೇವರ ದರ್ಶನ ಮಾಡ್ಕೊಂಡ್ವಿ ಕೊನೆಗೆ ಹೊರಗಡೆಯಿಂದನೇ ನಿಂತ್ಕೊಂಡು, ಏಕೆಂದರೆ ಸಿಕ್ಕಾಪಟ್ಟೆ ಜನ ಇದ್ದ ಕಾರಣ. ಅಲ್ಲಿಂದ ಹೊರಡುವ ಸಮಯ ಆಯಿತು. ಅಷ್ಟೊತ್ತಿಗಾಗಲೇ ನಾಲ್ಕು ಗಂಟೆ ನಾಲ್ಕೂವರೆನೋ ಆಗಿತ್ತು ಸಮಯ. ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಒಂದೊಂದು ಬಸ್ಸಲ್ಲಿ ಅಂದರೆ ಮೂರು ಬಸ್ಸಿಗೆ ಶಿಫ್ಟ್ ಆದ್ವಿ. ಒಂದೇ ಬಸ್ಸಿಗೆ ಅಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಜನಸಂಖ್ಯೆ ಜಾಸ್ತಿ ಇದ್ದಿದ್ದರಿಂದ. ನೋಡ್ಬೋದು ನೀವು ಹೊರಗಡೆಯಿಂದ ಯಾವ ರೀತಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು ಬರ್ತಾ. ಪ್ಲೇಸ್ ಮಾತ್ರ ಬ್ಯೂಟಿಫುಲ್ ಆಗಿದೆ, ಸಖತ್ತಾಗಿದೆ. ಮಿನಿ ಊಟಿ ಅಂತಲೇ ಹೇಳ್ಬೋದು ಬೇಕಾದರೆ, ಆ ರೀತಿ ಇದೆ. ಫುಲ್ಲು ಮಳೆ, ನಾವು ಅಂದ್ಕೊಂಡಿದ್ದೀವಿ ಮಳೆ ಇಲ್ಲ ಅಂತ, ಬಟ್ ಆದರೆ ಮೇಲೆ ಬಂದ ಮೇಲೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು, ಸಖತ್ತಾಗಿತ್ತು.
ವಿಡಿಯೋ ತೆಗಿತಾ ಇದ್ದೀನಿ, ಫಾಗ್ ಬರ್ತಿದೆ ಅಂತ ಹೇಳ್ಬಿಟ್ಟು ಅಷ್ಟೇ.
himavadgopalaswamibetta ಕ್ಕೆ ಮೈಸೂರಿನಿಂದ ಕೇವಲ ಎಪ್ಪತ್ತೆಂಟು ಕಿಲೋಮೀಟರ್ ಮತ್ತು ನಂಜನಗೂಡಿನಿಂದ ಐವತ್ತಾರು ಕಿಲೋಮೀಟರ್ ಮತ್ತು ಇಲ್ಲೇ ಪಕ್ಕದಲ್ಲಿ ಇರುವ bandipurasafari ಮತ್ತು ಟೈಗರ್ ರಿಸರ್ವ್ forest ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಬೆಟ್ಟದಿಂದ ಕೆಳಗಡೆ ಬಂದ್ವಿ. ನಮ್ಮ ಭಟ್ರೆಲ್ಲ ಅಡುಗೆ ರೆಡಿ ಮಾಡಿಬಿಟ್ಟಿದ್ರು. ತಿಂದ್ಬಿಟ್ಟು ಇಲ್ಲಿಂದ ನಂಜನಗೂಡು ಕಡೆ ಹೊರಟ್ವಿ.